ಇಲ್ಲ, ನನ್ನ ಹತ್ರ ಹೇಳಕ್ ಏನೂ ಇಲ್ಲ. ಆ? ಅಲ್ಲ, ಅವನು ಏನ್ ಹೊಗಳೋದು, ಸಿನಿಮಾ ಚೆನ್ನಾಗಿ ಮಾಡ್ಲಿ, ಕಥೆ ಚೆನ್ನಾಗಿ ಮಾಡಿದಾನೆ. ತುಂಬಾ ಒಳ್ಳೆ ಅದ್ಭುತವಾದ ಕಥೆ ಮಾಡಿದಾನೆ ರಜನ. ಮುಂಚೆ ನಾನೇ ಆಕ್ಚುಲಿ ನಿಮ್ಮ ಹತ್ರ ಅಲ್ಲ, ನಾನೇ ರಾಜಣ್ಣ ಹತ್ರ ಕಲ್ಸಿದ್ದು. ನಾನೇ ನನಗೊಂದು ಕತೆ ಹೇಳ್ದೆ. ಕತೆ ಹೇಳಿದ ತಕ್ಷಣ ಸರ್ ರಾಜು ಅವ್ರಿಗೆ ಹೇಳಿ ಸರ್, ರಾಜಣ್ಣಂಗೆ ಹೇಳಿದೆ, ರಜನ ಕತೆ ಕೇಳಿ ಒಂದ್ ತುಂಬಾ ಚೆನ್ನಾಗಿ ಮಾಡಿ ಅಲ್ಲಿ ನಮ್ಮ ಇದು ಅಂತ. ಏ ನಿಮ್ಮ ಐದ ಮಾಡಿದ್ಮೇಲೆ ಬಿಡಿ, ಅದೇನ್ ಕೇಳೋದು ಅಂದ್ರೆ, ಇಲ್ಲ ಇಲ್ಲ ಕೇಳಿ ಚೆನ್ನಾಗಿದೆ ಅಂತ. ಸೊ ಕೇಳಿ ಓಕೆ ಮಾಡಿ ಮಾಡ್ತೀರಾ. Thank you so much Rajanna, thank you so much, thank you and all the best. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ರವಿವರ್ಮವರು ನನಗೆ ತುಂಬಾ ಆತ್ಮೀಯ ಅಂಡ್ ಸ್ನೇಹಿತರು. ಎಲ್ಲದಕ್ಕಿಂತ ಹೆಚ್ಚಾಗಿ is number one technician in Indian cinema. ಯಾಕೆ ಹಂಗೆ ಹೇಳ್ತೀನಿ ಅಂದ್ರೆ, ಒಬ್ಬ ನಿರ್ದೇಶಕನ ಫೀಲ್ ನ ಅರ್ಥ ಮಾಡ್ಕೊಂಡು ಫೈಟ್ ತೆಗೆಯೋ ಏಕೈಕ ವ್ಯಕ್ತಿ ಅಂದ್ರೆ ಸೊ ಇಂಡಿಯಾದಲ್ಲಿ ಅವರನ್ನೇ. ನಾವು ಬೇರೆ ಯಾರಿಗಾದ್ರೂ ಹೇಳ್ಬೋದು, ಬೇರೆ ಯಾರಿಗಾದ್ರೂ ಹೇಳಿದ್ರೆ ಸಾಮಾನ್ಯವಾಗಿ ನಾನಂತೂ ಅವರಿದ್ರೆ ಕ್ಯಾಮ್ರಾ ಹತ್ರನೇ ಹೋಗಲ್ಲ, ಜಾಸ್ತಿ ಟಚ್ಗೆ ಹೋಗಲ್ಲ. ಬೇರೆ ಯಾರೇ ಫೈಟ್ ಮಾಸ್ಟರ್ ಅಂದ್ರೆ ಹೋಗ್ತೀನಿ. ಇಲ್ಲಿ ಬೆಸ್ಟ್ ಅಂತ ಹೇಳ್ತಾ, ಈ ಹೊಸ ಹೊಸ ಹುಡುಗರು, ಹೊಸ ಹೊಸ ನಿರ್ದೇಶಕರ ಬರ್ತಾ ಇರ್ಲಿ ಇಂಡಸ್ಟ್ರಿ ಅಂತ ಹೇಳ್ತಾ, so all the very best, God bless. And Rajanna ಬಗ್ಗೆ ಹೇಳೋದೇನಿಲ್ಲ, ರಾಜಣ್ಣ ಅಭಿಮಾನಿ ನಾನು. ಬೇಸಿಕಲಿ ಇಲ್ಲ ನಾನು ಅದನ್ನ ಅಭಿಮಾನಿ. ಸೊ ಅದ್ಭುತವಾಗಿ ಆಕ್ಟ್, ತುಂಬಾ ರಿಯಲಿಸ್ಟಿಕ್ ಆಕ್ಟರ್ ಅಂದ್ರೆ ಇವರೇ ನಿಜವಾಗ್ಲು. So all the best Rajanna, thank you so much, thank you, thank you so much. ಅವನ ಬಗ್ಗೆ ಏನ್ ಹೇಳ್ತಾರೆ, ಕೆಲಸ ಮಾಡಿ ಮಾಸ್ಟರ್. ಅವನ ಬಗ್ಗೆ ಎಲ್ಲ ಹೇಳಲ್ಲ ನಾನು, ಇವನ್ ಬಗ್ಗೆ ಹೇಳಲ್ಲ. ಏನ್ ಹೊಸಿ ಹೊಸಿ ಕಾಟ ಕೊಟ್ಟವ್ರ ನನ್ಗೆ. ಅವ್ರಿಬ್ಬರ ಬಗ್ಗೆ ಹೇಳಲ್ಲ ಸರ್, ಅವನು ಕಾಟ ಕೊಟ್ಟವನ್ ಸರ್. ಇಲ್ಲಿ ನೋಡಿ, ಇಲ್ಲಿ ಕೂತವ್ರೆ. ಓಕೆ, ಇದಕ್ಕೆಲ್ಲ ಬೇಕು ಅಂತ ಆಕಾಶಕ್ಕೆಲ್ಲ ಚಪ್ರ ಹಾಕ್ತಾರೆ ಅವರು, ಕಾಟ ಕೊಟ್ಟವ್ರೆ. ಇವ್ರ ಕಾಟ ಆಗಲ್ಲ, ತಡೆಯಕ್ಕಾಗಲ್ಲ ನಮ್ಗೆ. Thank you so much. Love. ನನ್ನ ಸ್ಟೇಜಲ್ಲಿ ಮಾತಾಡ್ತೀನಿ. ಇದು ರಕ್ಕಸ ಪ್ರೋಗ್ರಾಮ್. ಸೊ ಅದ್ಭುತವಾಗಿ ಸಾಂಗ್ ಮಾಡ್ಕೊಟ್ಟಿದ್ದಾರೆ ಅರ್ಜುನ್ ಅವರು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಬ್ಯೂಟಿಫುಲ್ ಸಾಂಗ್ ಮಾಡಿದ್ದಾರೆ. ಸೊ thanks ಮಗನೇ, thank you. ನನ್ನ ಕಿತಾಪತಿ. Okay, thank you. And ಬಾ ಕ್ರಾಂತಿ ಗಾಂಧಿ, ಗಾಂಧಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಾನು ನನ್ನ ಸ್ಟೇಜಲ್ಲಿ ಮಾತಾಡ್ತೀನಿ. ಇದು ಗಾಂಧಿ ಬಗ್ಗೆ ಡೈಲಾಗ್ ಬರ್ದಿದ್ದೇನೆ. ಈ ಸಿನಿಮಾ ತುಂಬಾ ಚೆನ್ನಾಗಿ ಬರ್ದಿದ್ದೇನೆ. ಅಂಡ್ ನನ್ನ ಸಿನಿಮಾ ನಾನು ಬರ್ದಿರೋದು, ಕೇಳಿ. ಬಟ್ ಇದನ್ನು ಅದ್ಭುತವಾಗಿ ಯಾವ್ದೋ ಗ್ಯಾಪ್ ಎಲ್ಲ ಬರ್ದಿರೋ ಬರೀ ಎಲ್ಲಿ. So all the best, God bless, God bless, thank you, thank you. And ಇವನ್ ಬಗ್ಗೆ ನಾನು ನಮ್ಮ ಸ್ಟೇಜಲ್ಲಿ ಮಾತಾಡ್ತೀನಿ. Thank you so much. ಒಂದು ಎಷ್ಟು ನಮ್ಮ ಯಾವ್ದೋ ಒಂದು ಪ್ರೆಸ್ ಮೀಟ್ ಅಲ್ಲಿ ಮಜಾ ಬಿಡ್ತಾ. ಸೊ ಆಲ್ the best ಮಾಡಿ. Thank you, thank you so much, thank you. Suresh ಬಂದರು.